ಎಲ್ರಿಗೂ ನಮಸ್ಕಾರ. ಚಿರಾಂಗಣ ಟಾಕ್ಸ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತು ನಾನು ನಿಮ್ಮೆಲ್ಲರಿಗೂ ಮಂತ್ರಾಲಯಕ್ಕೆ ಹೋಗೋರಿಗೆ ಹೇಗೆ ರೂಮ್ ಬುಕ್ ಮಾಡ್ಕೊಳ್ಳೋದು ಅಂತ ಗೊತ್ತಿರಲ್ಲ. ಸೊ ಅದನ್ನು ಇನ್ನೂರೈವತ್ತು ರೂಪಾಯಲ್ಲಿ ಅಥವಾ ಆರುನೂರು ರೂಪಾಯಲ್ಲಿ ಅಥವಾ ಸಾವಿರದ ಆರುನೂರ ಐವತ್ತು ರೂಪಾಯಲ್ಲಿ ಯಾವ ರೀತಿ ನಾವು ಎ ಸಿ ರೂಮ್ ಅಥವಾ ನಾನ್ ಎ ಸಿ ರೂಮ್ನ ನಾವು ಬುಕ್ ಮಾಡ್ಕೋಬೋದು ಅಂತ ಹೇಳ್ಕೊಡ್ತೀನಿ. ನೀವು ನಿಮ್ಮ ಮೊಬೈಲಲ್ಲೇ ನೀವು ಬುಕ್ ಮಾಡ್ಕೋಬೋದು. ನಾನಿಲ್ಲಿ ಸ್ಕ್ರೀನ್ ಶೇರ್ ಮಾಡಿ ನಿಮಗೆಲ್ಲರಿಗೂ ಹೇಳ್ಕೊಡ್ತೀನಿ, ಬನ್ನಿ. ಯಾರ್ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋನ ಪೂರ್ತಿ ನೋಡಿ. ಸೊ ನಿಮಗೆ ಎಲ್ಲೂ ಆ ಪಾಯಿಂಟ್ಸ್ ಮಿಸ್ ಆಗಲ್ಲ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇದು ಯೂಸ್ ಆಗೋರಿಗೆ ಶೇರ್ ಮಾಡಿ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು ಎಸ್ ಆರ್ ಎಸ್ ಮತ ಮಂತ್ರಾಲಯ ಮಂತ್ರಾಲಯಂ ಅಂತ ಇದೆ. ಸೊ ಇಲ್ಲಿ ನೀವು ಇದನ್ನ ಈ ತರ ಓಪನ್ ಮಾಡ್ಕೊಂಡ್ರೆ ಸೇಮ್ ಮೊಬೈಲಲ್ಲೂ ಇದೇ ಇರುತ್ತೆ. ನೀವು ಎಸ್ ಆರ್ ಎಸ್ ಮಾಟ ಅಂತ ಟೈಪ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಬರುತ್ತೆ ನೋಡಿ. ಇಲ್ಲಿ ಒಂದು ಅಟೆನ್ಷನ್ ಅಂತ ಕೊಡ್ತಾರೆ. ಏನಂದ್ರೆ ನೀವು ಬುಕ್ ಮಾಡ್ಕೊಂಡ್ಮೇಲೆ ಕ್ಯಾನ್ಸಲ್ ಮಾಡೋದು ಅಥವಾ ರಿಫಂಡ್ ಮಾಡೋದು ಯಾವುದೇ ಇರೋದಿಲ್ಲ. ಒಂದ್ ಒಬ್ರಿಗೆ ಎರಡು, ಅಂದ್ರೆ ಇಬ್ರು, ಒಂದು ಡಿವೋಟಿಗೆ ಎರಡು ರೂಮ್ನ ಒಂದು ಲಾಗಿನ್ I ಡಿಗೆ ಬುಕ್ ಮಾಡ್ಕೋಬಹುದು. ಮತ್ತೆ ಒಂದ್ ಎರಡು ಅವರ್ ಗ್ರೇಸ್ ಪೀರಿಯಡ್ ಇರುತ್ತೆ. ಅಂದ್ರೆ ಆ ತರ after check in time complete ಮಾಡ್ಕೋಬೇಕು. ಅಷ್ಟ್ರಲ್ಲಿ ಚೆಕ್ ಇನ್ ಅಷ್ಟ್ರಲ್ಲಿ ನೀವು ಎರಡು ಅವರ್ ಎಕ್ಸ್ಟ್ರಾ ಗ್ರೇಸ್ ಪೀರಿಯಡ್ ಇರುತ್ತೆ. ಸಿಂಗಲ್ ಪರ್ಸನ್ಗೆ ಕೊಡೋದಿಲ್ಲ, ಯಾಕಂದ್ರೆ ಏನಾದ್ರೂ ಆಗ್ಬೋದು ಸಿಂಗಲ್ ಪರ್ಸನ್ ಇದ್ರೆ. ಸೊ ಅಂತ ಏನೇ ಬುಕ್ಕಿಂಗ್ ಇದ್ರೂ ಅದು ಕ್ಯಾನ್ಸಲ್ ಆಗುತ್ತೆ, ಅಮೌಂಟ್ನ ಅವ್ರು ವಾಪಸ್ ಕೊಡೋದಿಲ್ಲ. ಮತ್ತೆ all rooms can accommodate two adults, ಅಂದ್ರೆ ಒಂದು ರೂಮಲ್ಲಿ ಇಬ್ರು ಅಡಲ್ಟ್ಸ್ ಇರ್ಬೋದು. ಎಕ್ಸ್ಟ್ರಾ ಬೆಡ್ ಬೆಡ್ ಅಥವಾ ಬೆಡ್ಡಿಂಗ್ ಯಾರಿಗೂ ಕೊಡೋದಿಲ್ಲ. All rooms are housed in different blocks, ಅಂದ್ರೆ ಬೇರೆ ಬೇರೆ ಬ್ಲಾಕ್ಸ್ ಇದಾವೆ. ಅಲ್ಲಿ ನೀವು ಮಂತ್ರಾಲಯಕ್ಕೆ ಹೋಗಿದ್ರೆ ನೀವು ನೋಡಿರ್ತೀರಾ, ಒಂದು ಮುನ್ನೂರು ಮೀಟರ್ ದೂರದಲ್ಲಿ ಇರುತ್ತೆ. ಅಂದ್ರೆ ಇವಾಗ ನಿಮ್ಗೆ ಒಬ್ರಿಗೆ ಒಂದ್ ಫ್ಯಾಮಿಲಿ ಇದ್ರೇನು ಒಬ್ರಿಗೆ ಒಂದ್ ಬ್ಲಾಕ್ ಅಲ್ಲಿ ಸಿಕ್ಕಿದ್ರೆ ಇನ್ನೊಬ್ರಿಗೆ ಇನ್ನೊಂದ್ ಬ್ಲಾಕ್ ಅಲ್ಲಿ ಸಿಗುತ್ತೆ. ಸೊ ಮತ್ತೆ ಇನ್ನೂ ಇನ್ನೊಂದು ಮುಖ್ಯವಾದ ವಿಷಯ ಏನಂದ್ರೆ, ಮೂವತ್ತು ದಿನದ ಮುಂಚೆನೆ ನೀವು ಅಥವಾ ಅಟ್ಲೀಸ್ಟ್ ಮೂರ್ ದಿವಸದ ಮುಂಚೆ ನೀವು ಅಡ್ವಾನ್ಸ್ ಆಗಿ ಬುಕ್ನ ರೂಮ್ನ ಬುಕ್ ಮಾಡ್ಕೋಬೇಕು. ಸೊ ಇವಾಗ ಬನ್ನಿ, ಇವಾಗ ನಾವು ಆಲ್ರೆಡಿ ಒಂದನೇ ತಾರೀಕ್ದಾಗ ಹೋಗಿದೆ. ಸೊ ಇಲ್ಲಿ ನಿಮ್ಗೆ ಐದನೇ ತಾರೀಕ್ದು ಬೇಕು ಅಂದ್ರೆ ಈ ತರ ಐದನೇ ತಾರೀಕ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನೋಡಿ, ಈ ತರ ನಾಲ್ಕು ಮೂರನೇ ತಾರೀಕ್ ಮೂರು ಅಂತ ಹಾಕಿ, ಇದು ಚೆಕ್ ಇನ್ ಡೇಟ್ ಐದನೇ ತಾರೀಕ್ ಮೂರ್ ಗಂಟೆಗೆ, ಮಧ್ಯಾಹ್ನ ಮೂರ್ ಗಂಟೆಗೆ ನಾವು ಚೆಕ್ ಇನ್ ಆಗ್ತೀವಿ. ಎಷ್ಟ್ ಗಂಟೆಗೆ ಆಚೆಗೆ ಬರ್ತೀರಾ? ಇವಾಗ ಒಂದ್ ದಿವಸ ಅಲ್ಲೇ ಇರ್ತೀರಾ ಅನ್ಕೊಳ್ಳಿ, ಮಂಗಳವಾರ ಔಟ್ ಅಂತ ಹಾಕ್ಬೇಕು. ನೋಡಿ, ಇಲ್ಲಿ ನಮ್ಗೆ ಆಲ್ರೆಡಿ ಇವತ್ತಿನ ನೋಡಕ್ ಹೋದ್ರೆ ಐದನೇ ತಾರೀಕು ಮಾಡ್ತೀವಂದ್ರೆ ನಿಮ್ಗೆ ಇಲ್ಲೇ ಗೊತ್ತಾಗ್ಬಿಡುತ್ತೆ ರೂಮ್ಸ್ ಎಲ್ಲ ಫುಲ್ ಆಗ್ಬಿಟ್ಟಿದೆ. ಸೊ ಇಲ್ಲಿ ರೂಮ್ಸ್ ಯಾವ್ದು ಖಾಲಿ ಇಲ್ಲ. ಅದಕ್ಕೆ ನಾನು ಹೇಳಿದ್ದು ಒಂದು ತಿಂಗಳು ಮುಂಚೆನೆ ನಾವು ಮಾಡ್ಕೋಬೇಕು. ಸೊ ಹೆಂಗ್ ಮಾಡೋದು ಅಂತ ನಾನು ಇವಾಗ ತೋರಿಸ್ತೀನಿ ನೋಡಿ.
ಇವತ್ತು ಡೇಟ್ ಎಷ್ಟು? ಮೂವತ್ತು. ಸೊ ನಾನು ಅಕ್ಟೋಬರ್ ಮೂವತ್ತಿಗೆ ಬುಕ್ ಮಾಡೋಕೆ ಟ್ರೈ ಮಾಡ್ತೀನಿ. ಆಲ್ರೆಡಿ ಬುಕ್ ಆಗಿರ್ಬೋದು, ಬಟ್ ನಿಮ್ಗೆ ತೋರಿಸೋದಿಕ್ಕೆ. ಸೊ ನಾನು ಇವತ್ತು ಅಕ್ಟೋಬರ್ ಐದನೇ ತಾರೀಕು ಸಾಯಂಕಾಲ ಹೋಗ್ತೀನಿ ಅಂತ ಬುಕ್ ಮಾಡಿದ್ರೆ, ಸೊ ಬಾ ಶನಿವಾರ ನಾನು ವಾಪಸ್ ಬರ್ತೀನಿ ಅಂತ ಬುಕ್ ಮಾಡಿಕೊಂಡ್ರೆ, ಸೊ ಆಲ್ರೆಡಿ ಬುಕ್ ಆಗೋಗಿದೆ ಎಲ್ಲ. ಬಟ್ ಒಂದು ನಾನಿಲ್ಲಿ ನೋಡ್ಕೊಳ್ಳಿ, ಎಷ್ಟೆಷ್ಟು ರೂಮ್ಸ್ ಇದೆ ಅಂತ ತೋರಿಸ್ತೀನಿ ನಾನು. ಇಲ್ಲಿ ಇನ್ನೂರೈವತ್ತು ರೂಪಾಯಿದು ರೂಮ್ಸ್ ಇದೆ. ಅದನ್ನ ಬಿಟ್ರೆ ಅವೆಲ್ಲ ಫುಲ್ ಆಗಿದೆ, ಬಟ್ ಇರುತ್ತೆ ನಿಮ್ಗೆ ಈ ತರ ತೋರಿಸ್ತೀನಿ ನೋಡಿ ಯಾವ ತರ ಸೇಮ್ ಎಲ್ಲ ಪ್ರೊಸೀಜರ್ ಸೇಮ್ ಇರುತ್ತೆ. ಇಲ್ಲಿ ಏಳ್ನೂರು ರೂಪಾಯಿದು ರೂಮ್ಸ್ ಇದೆ. ಇಲ್ಲಿ ನೋಡಿ ಸಾವಿರದ ಐನೂರ ಇಪ್ಪತ್ತು ರೂಪಾಯಿದು ರೂಮ್ಸ್ ಇದೆ, ಆರ್ನೂರು ರೂಪಾಯಿದು ಇದೆ, ಆರ್ನೂರು ರೂಪಾಯಿದು ಖಾಲಿ ಇದೆ ನೋಡಿ. ಈ ತರ ಗ್ರೀನ್ ಇದ್ರೆ, ಈ ತರ ಗ್ರೀನು ಅದು ಓಪನ್ ಇದೆ ನೋಡಿ. ಎಷ್ಟು ರೂಮ್ಸ್ ಇದೆ ಅಂತ, ಹತ್ತು ರೂಮ್ಸ್ ಅಲ್ಲಿ ನಾಲ್ಕು ರೂಮ್ ಖಾಲಿ ಇದೆ. ಇಲ್ಲಿ ಮೂವತ್ತು ರೂಮ್ ಅಲ್ಲಿ ಒಂದ್ ರೂಮ್ ಖಾಲಿ ಇದೆ. ಸೊ ಈ ರೀತಿ ನಾವು ಬುಕ್ ಮಾಡ್ಕೋಬಹುದು. ನೋಡಿ, ಒಂದು ಏಳ್ನೂರು ರೂಪಾಯಿದು ಒಂದೇ ಒಂದು ರೂಮ್ ಖಾಲಿ ಇದೆ. ಸೊ ಈ ರೀತಿ ನಮ್ಗೆ ಗೊತ್ತಾಗುತ್ತೆ. ಸಾವಿರದ ಐನೂರ ಐವತ್ತು ರೂಪಾಯಿದು ಒಂದು ರೂಮ್ ಖಾಲಿ ಇದೆ. ಸೊ ಈ ನಾಲ್ಕು ರೂಮ್ ಖಾಲಿ ಇದೆ. ಸೊ ಈ ರೀತಿ ಬುಕ್ ಮಾಡ್ಕೋಬೇಕು. ಇವಾಗ ನಾನು ಒಂದು ಆರ್ನೂರು ರೂಪಾಯಿದು ಬುಕ್ ಮಾಡೋದು ತೋರಿಸ್ತೀನಿ ನಿಮ್ಗೆ. ಸೊ ಇಲ್ಲಿ ನಾವು ಎರಡು ದಿವಸಕ್ಕೆ ಹಾಕೊಂಡಿದೀವಿ. ಸೊ ಒಂದ್ ದಿವಸಕ್ಕೆ ಆರ್ನೂರು ರೂಪಾಯಿ ಅಂದ್ರೆ ಎರಡು ದಿವಸಕ್ಕೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಕನ್ವೀನಿಯನ್ಸ್ ಫೀಸ್ ಅಂತ ಅರವತ್ತು ರೂಪಾಯಿ ಎಕ್ಸ್ಟ್ರಾ ತಗೊಂತಾರೆ. ಟೋಟಲ್ ಸಾವಿರದ ಇನ್ನೂರ ಅರವತ್ತು. ಇಲ್ಲಿ ನಿಮ್ದು ಮೊಬೈಲ್ ನಂಬರ್ ಹಾಕ್ಬೇಕು. ಸೊ ಇಲ್ಲಿ ನಾನು ಹಾಕ್ತೀನಿ ನೋಡಿ, ಏಯ್ಟ್. ಸೊ ಈ ರೀತಿ ನಾವು ಹಾಕಿದ ತಕ್ಷಣ ಇಲ್ಲಿ ನಿಮ್ಮ ಹೆಸರು ಕೇಳ್ತಾರೆ. ನಾನು ಹಾಕ್ತೀನಿ ನೋಡಿ ನನ್ನ ಹೆಸರು, ಮತ್ತೆ ಇದು ಇಮೇಲ್ I D ಕೇಳ್ತಾರೆ. ಈ ಇಮೇಲ್ I D ನಾವು ಆಲ್ರೆಡಿ ಟೂ ರೂಮ್ಸ್ ಬುಕ್ ಮಾಡಿಬಿಟ್ಟಿದ್ದೀವಿ, ಅದಕ್ಕೇನೋ ಬರ್ತಾ ಇಲ್ಲ. Okay, no problem. So ಇಲ್ಲಿ ನಮ್ಮ ಇಮೇಲ್ I D ಹಾಕಿದ ತಕ್ಷಣ ಗೆಟ್ ಒ ಟಿ ಪಿ ಅಂತ ಕೊಟ್ರೆ ನಮ್ಗಿಲ್ಲಿ ಅಡ್ರೆಸ್ ಎಲ್ಲ ಕೇಳಕ್ ಸ್ಟಾರ್ಟ್ ಮಾಡುತ್ತೆ. ಸೊ ಇಲ್ಲಿ ನೀವು ನಿಮ್ಮ ಅಡ್ರೆಸ್ನ ಹಾಕೋಬಹುದು. ನಿಮ್ದು ಆಧಾರ್ ಕಾರ್ಡ್ ನಂಬರ್ನ ಹಾಕೊಳ್ಳಿ ಈ ತರ. ಇಲ್ಲಿ ನಿಮ್ಮ ಮನೆ ಪಿನ್ ಕೋಡ್, ಇಲ್ಲಿ ಸ್ಟೇಟ್.
ಸೊ ಇಲ್ಲಿ ನಾವು ಮತ್ತೆ ನೋಡ್ಕೊಳ್ಳಿ, ಚೆಕ್ ಇನ್ ಚೆಕ್ಔಟ್ ಟೈಮ್ ಇಪ್ಪತ್ತ್ಮೂರು ಅವರ್ ಅಷ್ಟೇ ಇರುತ್ತೆ. ಬುಕ್ ಮಾಡಿದ್ಮೇಲೆ ಕ್ಯಾನ್ಸಲ್ ಆಗಲ್ಲ. ಇಲ್ಲಿ ಏನೇ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇದ್ರೂ ಓದ್ಕೋಬೇಕು ನೀವು, ಒಬ್ಬರಿಗೆ ಕೊಡಲ್ಲ. ಪೇಮೆಂಟ್ ಪ್ರೊಸೆಸಿಂಗ್ ಲೇಟ್ ಆದ್ರೂ ಪರವಾಗಿಲ್ಲ, ನೋಡ್ಕೊಳ್ಳಿ. ಹಂಗೆ ಮನಿ ಏನ್ ಸೇಫ್ ಸೇಫ್ ಇದೆ ಅಂತ ಅವ್ರು ಹೇಳ್ತಿದ್ದಾರೆ. ಟ್ರಾನ್ಸಾಕ್ಷನ್ ಆಗೋವರೆಗೂ ಕ್ಲೋಸ್ ಮಾಡಬೇಡಿ. ಬುಕ್ಕಿಂಗ್ ರಿಸೀವ್ ಆಗಿಲ್ಲ ಅಂದ್ರೆ ಚೆಕ್ ಮಾಡಿ ಹಿಸ್ಟ್ರಿಯಲ್ಲಿ. ಸೊ ಇಲ್ಲಿ ಪ್ರೊಸೀಡ್ ಅಂತ ಮಾಡೋಣ. ಸೊ ಈ ರೀತಿ ಇಲ್ಲಿ ಸ್ಕ್ಯಾನ್ ಅಂತ ಕೇಳುತ್ತೆ. ಇಲ್ಲಿ ಸ್ಕ್ಯಾನ್ ಮಾಡಿ ಪೇಮೆಂಟ್ ಮಾಡಿದ್ರೆ ಅದು ಸಕ್ಸಸ್ಫುಲ್ ಆಗುತ್ತೆ. ಸೊ ಇಲ್ಲಿ ಸಕ್ಸಸ್ಫುಲ್ ಆದ್ಮೇಲೆ ನಾವ್ ಯಾವ ರೀತಿ ಅದನ್ನ ಚೆಕ್ ಮಾಡ್ಕೋಬೇಕು ಲಿಂಕ್ನ ಅಂತ ತೋರಿಸ್ತೀನಿ ನೋಡಿ. ಮತ್ತೆ ಅಲ್ಲೇ ಎಸ್ ಆರ್ ಎಸ್ ಮಠಾಗೆ ವೆಬ್ಸೈಟ್ ವಿಸಿಟ್ ಮಾಡಿ. ಇದನ್ನೆಲ್ಲ ಕ್ಯಾನ್ಸಲ್ ಮಾಡೋಣ. ಇಲ್ಲಿ ಹೋಮ್ ಆಪ್ಷನ್ ಇದೆ, ಈ ಹೋಮ್ ಆಪ್ಷನ್ಗೆ ಹೋಗಿ ಇಲ್ಲಿ ನೋಡಿ, ಆನ್ಲೈನ್ ಸರ್ವಿಸಸ್ ಮೈ ಹಿಸ್ಟ್ರಿ ಅಂತ ನೀವು ಇಲ್ಲಿ ಓಪನ್ ಮಾಡಿದ್ರೆ ಮತ್ತೆ ನಿಮ್ಮ ನಂಬರ್ನ ಕೇಳುತ್ತೆ. ನಾವು ಯಾವ ನಂಬರ್ನ ಹಾಕಿರ್ತೀವಿ ಪೇ ಮಾಡುವಾಗ ಅದನ್ನೇ ಹಾಕಿದ್ರೆ ನಮ್ಗೆ ಇಲ್ಲಿ ಒ ಟಿ ಪಿ ವಾಟ್ಸಪ್ಗಾಗಲಿ ಮೆಸೇಜಿಗಾಗಲಿ ಬರುತ್ತದು. ಸೊ ವೆರಿಫೈ ಕೊಟ್ಟರೆ ಅಥವಾ ನಿಮ್ಮ ಮೇಲ್ I D ಕೊಟ್ಟಿರ್ತೀರಲ್ವ, ಅದಕ್ಕೂ ಬರುತ್ತೆ. ಸೊ ನಾವು ನೋಡಿ ಇಲ್ಲಿ ಎರಡು ರೂಮ್ಸ್ನ ನಾವು ಬುಕ್ ಮಾಡ್ಕೊಂಡಿದೀವಿ. ನಿಮ್ಗೆ ಇಲ್ಲಿ ಹೋಗ್ಬಿಟ್ಟು ಡೌನ್ಲೋಡ್ ರಿಸಿಪ್ಟ್ ಅಂತ ನೀವು ಕೊಡಬೇಕು. ಸೊ ಈ ರೀತಿ ನಿಮಗೆ ಬುಕ್ ಆಗುತ್ತೆ. ನಿಮ್ಗೆ ನೋಡಿ, ಪಂಚಮುಖಿ ದರ್ಶನ್ ಗ್ರೌಂಡ್ ಫ್ಲೋರ್ ಅಲ್ಲೇ ರೂಮ್ ಸಿಕ್ಕಿದೆ. So five twenty five rupees ಆಯಿತು. ಟೂ ರೂಮ್ ಇನ್ ಟೂ ಡೇಸ್ ಇರೋದ್ರಿಂದ ನಾವು five hundred rupees five twenty five rupees total ಆಯ್ತು ನಮಗೆ. ಸೊ ಈ ರೀತಿ ಅದು ಟಿಕೆಟ್ ಬರುತ್ತೆ. ಈ ರೀತಿ ನೀವು ಬುಕ್ ಮಾಡ್ಕೋಬೇಕು. ಸೊ ವಿಡಿಯೋ ಇಷ್ಟ ಆದರೆ ಕೊನೆವರೆಗೂ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಮಾಹಿತಿನ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. Thank you.